gruhalakshmi_yojanaಯ ಹಣ ಪಡಿತಾ ಇದ್ದಂತಹ ಮಹಿಳೆಯರಿಗೆ ಇಂದು 4,000 ರೂಪಾಯಿ ಹಣ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಬರುತ್ತೆ. ಹಾಗೂ 4,000 ಹಣದ ಜೊತೆ ಇಲ್ಲಿ ಬರೋಬ್ಬರಿ 900 ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇರುತ್ತೆ. ಅಂದ್ರೆ ಇಲ್ಲಿ 900 ರುಪೀಸ್ ಅಂದ್ರೆ 4,900 ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಇವತ್ತು ಜಮೆ ಆಗುತ್ತೆ. ಇದೊಂದು ಎಕ್ಸ್ಕ್ಲೂಸಿವ್ ವಿಡಿಯೋ ಆಗಿರುತ್ತೆ. ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಇದು ನಮ್ಮ ರಾಜ್ಯ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಆಗಿದೆ. ಯಾರ್ಯಾರೆಲ್ಲ gruhalakshmi_yojanaಯ ಹಣಕ್ಕೆ ಕಾಯ್ತಾ ಇದ್ರಿ, ನಿಮಗೆ ರಾಜ್ಯ ಸರ್ಕಾರದಿಂದ ದೀಪಾವಳಿ ಮುನ್ನವೇ ರಾಜ್ಯ ಸರ್ಕಾರದಿಂದ ಊಹಿಸಲಾಗದಂತಹ ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂತದ್ದು. ಈ gruhalakshmi_yojanaಯ 4,000 ರೂಪಾಯಿ ಹಣ ಹಾಗೂ ಈ 900 ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಒಟ್ಟಿಗೆ ಜಮೆ ಆಗುತ್ತೆ ಇವತ್ತು. ಹೌದು ವೀಕ್ಷಕರೇ, ನೀವು ಕಳೆದ ಒಂದು ತಿಂಗಳಿನಿಂದನೂ ಕೂಡ ಕಾಯ್ತಾ ಇದ್ದೀರಾ ಈ ಒಂದು 2,000 ರೂಪಾಯಿ ಹಣಕ್ಕೆ. ನೋಡಿ, ಈ ಒಂದು ವಿಡಿಯೋನ ಕಳೆದ 3 ದಿನಗಳಿಂದನೂ ಕೂಡ ರಿಸರ್ಚ್ ಮಾಡ್ತಾ ಇದ್ದಾವೆ. ಹಾಗಾಗಿ ನೋಡಿ, ನೀವು ಚೆಕ್ ಮಾಡಬಹುದು. ನಾವು ಇತ್ತೀಚೆಗೆ ಅಷ್ಟೊಂದು ವಿಡಿಯೋ ಬಿಡ್ತಾ ಇರಲಿಲ್ಲ, ಯಾಕಂತಂದ್ರೆ ವಿಡಿಯೋ ಅಪ್ಲೋಡಿಂಗ್ ಮಾಡಲಿಕ್ಕೆ ಒಂದು ಸೋರ್ಸ್ ಅಂದ್ರೆ ರಿಸರ್ಚ್ ಕರೆಕ್ಟಾಗಿ ಸಿಗ್ತಾ ಇರಲಿಲ್ಲ. ಇವಾಗ ತುಂಬಾ ರಿಸರ್ಚ್ ಮಾಡಿಬಿಟ್ಟು ನಿಮ್ಗೆ ಹೇಳ್ತಾ ಇದ್ದಾವೆ. ಇನ್ಮೇಲೆ ಏನೇನೆಲ್ಲ gruhalakshmi_yojanaಯ ಅಪ್ಡೇಟ್ಗಳಿದಾವೆ ಎಲ್ಲವನ್ನು ಕೂಡ ನಾವು ನಿಮಗೆ ಒರಿಜಿನಲ್ ಆಗಿ ತಿಳಿಸ್ತಾ ಹೋಗ್ತೇವೆ. ಹಾಗಾಗಿ ನಮ್ಮ ಎಲ್ಲ ವಿಡಿಯೋಸ್ಗಳನ್ನ ನೋಡಿ. ಓಕೆ, ಬನ್ನಿ ಇವಾಗ ಇವತ್ತಿನ ಅಪ್ಡೇಟ್ ಅನ್ನ ತಿಳ್ಕೊಳ್ತಾ ಹೋಗೋಣ. ನೋಡಿ, ಇವತ್ತಿನ ಮೊದಲನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ gruhalakshmi_yojanaಯ 4,000 ರೂಪಾಯಿ ಹಣ ಇಂದು ಜಮೆ ಆಗಲಿದೆ. ಇದ್ರ ಬಗ್ಗೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಆದೇಶವನ್ನ ಹೊರಡಿಸಿದ್ದಾರೆ. ಎಲ್ಲವನ್ನೂ ಕೂಡ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಹಾಗೆ ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು ವೀಕ್ಷಕರೇ. ಯಾವುದೇ ರೀತಿ ಬೇಡದೇ ಇರುವಂತಹ ವಿಡಿಯೋಸ್ಗಳು ಹಾಗೂ ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಹಾಗಾಗಿ ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ. ನೋಡಿ, ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಯಾರಿನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದ್ರೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ ಹಾಗೂ ವಿಡಿಯೋನ ಕೊನೆವರೆಗೂ ಕೂಡ ನೋಡ್ತಾ ಹೋಗಿ. ನೋಡಿ, ಮೊದಲನೆಯದಾಗಿ ರಾಜ್ಯ ಸರ್ಕಾರ ಈ gruhalakshmi_yojanaಯ ಜಾರಿಗೆ ತಂದ ನಂತರ ಇವಾಗ ಇತ್ತೀಚಿನ ಅಂದ್ರೆ ನಮ್ಮ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿರಬಹುದು, ಏನಂತಂದ್ರೆ ಇವಾಗ ಅನೇಕ ರೀತಿಯ ಒಂದು ಯೋಜನೆಗಳಿಂದ ಉಪಯೋಗ ಆಗದೇ ಇರುವಂತಹ ಒಂದು ಸಹಾಯ ಈ ಒಂದು gruhalakshmi_yojanaಯಿಂದ ಆಗ್ತಾ ಇದೆ ಎಲ್ಲ ಮಹಿಳೆಯರಿಗೆ. ಇದರಿಂದ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಪ್ರತಿ ತಿಂಗಳನ್ನು ಕೂಡ 2,000 ರೂಪಾಯಿ ಹಣದಲ್ಲಿ ಅಂದಾಜು ವರ್ಷದಲ್ಲಿ ಬರೋಬ್ಬರಿ 24,000 ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇದೆ. ನೋಡಿ, ನೀವು ಈ ರಾಜ್ಯ ಸರ್ಕಾರದಿಂದ ಆಗಲಿ ಅಥವಾ ಕೇಂದ್ರ ಸರ್ಕಾರದಿಂದ ಆಗಲಿ ವೀಕ್ಷಕರೇ, ಯಾವುದೇ ಒಂದು ಪಿಂಚಣಿಯನ್ನ ಪಡೆಯಿರಿ ಅಥವಾ ಯಾವುದೇ ಒಂದು ಸೌಲಭ್ಯವನ್ನ ಪಡೆಯಿರಿ, ಆದ್ರೂ ಕೂಡ ಅದರ ಜೊತೆಗೆ ಈ ಒಂದು ಹಣವನ್ನ ನಿಮಗೆ ಕೊಡಲಾಗುತ್ತೆ. ನೋಡಿ, ಬೇರೆ ಒಂದು ಯೋಜನೆಗಳು ಯಾವ ರೀತಿ ಇದಾವೆ ಅಂತಂದ್ರೆ, ಇವಾಗ ನೀವು ಯಾವ್ದಾದ್ರೂ ಒಂದು ಯೋಜನೆ ಅಂದ್ರೆ ದುಡ್ಡು ಬರುವಂತಹ ಯೋಜನೆಯನ್ನ ಪಡಿತಾ ಇದ್ರ ಅಂತಂದ್ರೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಡಿ ಅಂತ ಹೇಳ್ತವೆ ಕೇಂದ್ರ ಸರ್ಕಾರದ ಯೋಜನೆಗಳಾಗ್ಲಿ ಅಥವಾ ರಾಜ್ಯ ಸರ್ಕಾರದ ಕೆಲವು ಯೋಜನೆಗಳಾಗ್ಲಿ. ಆದರೆ ವೀಕ್ಷಕರೇ, gruhalakshmi_yojana ಹಂಗಲ್ಲ. ಸಾಕಷ್ಟು ಮಹಿಳೆಯರಿಗೆ ತುಂಬಾನೇ ಸಹಾಯ ಮಾಡಿರುವಂತಹ ಈ ಒಂದು ಯೋಜನೆಯಲ್ಲಿ ನಿಮಗೆ ದೀಪಾವಳಿ ಹಬ್ಬದಂದು ಭರ್ಜರಿ ಸಿಹಿ ಸುದ್ದಿ ಕೊಟ್ಟಿದೆ. ಏನಂತಂದ್ರೆ ಕಳೆದ 2 ತಿಂಗಳುಗಳಿಂದ ಕೂಡ ಸರಿಯಾಗಿ ಹಣ ಬಂದಿದ್ದಿಲ್ಲ. ಇದಕ್ಕೋಸ್ಕರ ನಾವು ಕೂಡ ರಿಸರ್ಚ್ ಮಾಡಿದ್ವಿ, ಏನಾಯ್ತು ಅಂತ ನೋಡಿದಾಗ ನೋಡಿ, 40% ಫಲಾನುಭವಿಗಳಿಗೆ ಹಣ ಬಂದಿದೆ. ಅದರಲ್ಲಿ ಇವಾಗ 45 ಹತ್ತತ್ರ 45 ಹತ್ತತ್ರ ಅಷ್ಟೊಂದು ಪರ್ಸೆಂಟೇಜ್ ಮಹಿಳೆಯರಿಗೆ ಹಣ ಬಂದಿದೆ. ಅಂದ್ರೆ 100ರಲ್ಲಿ 45% ಜನ ಮಹಿಳೆಯರಿಗೆ 22ನೇ ಕಂತಿನ ಹಣ ಜಮೆ ಆಗಿದೆ ಮತ್ತು ಉಳಿದಂತಹ ಕಂತು ಇನ್ನೂ ಕೂಡ ಜಮೆ ಆಗಿಲ್ಲ. ಹಾಗಾಗಿ ಮತ್ತು 22ನೇ ಕಂತಿನ ಹಣ ಏನಿದೆ ಅಲ್ಲ, ಇದು ಕೂಡ ಒಂದು 100ರಲ್ಲಿ ಕೇವಲ 45% ಜನರಿಗೆ ಮಾತ್ರ ಬಂದಿದೆ. ಹಾಗಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಇವತ್ತು ಸರಿಸುಮಾರು ಸಂಜೆ 7 ಗಂಟೆಯ ಒಳಗಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ 4,000 ರೂಪಾಯಿ ಹಣ ಜಮೆ ಆಗುತ್ತೆ. ಅದರಲ್ಲಿ 22ನೇ ಕಂತಿನ ಹಣ 2,000 ರೂಪಾಯಿ ಹಣ ಆಗಿದೆ ಹಾಗೂ 23ನೇ ಕಂತಿನ ಹಣ 2,000 ರೂಪಾಯಿ ಹಣ ಆಗಿದೆ. ಹಾಗೂ ಇಲ್ಲಿ 900 ರೂಪಾಯಿ ಹಣ ಯಾವುದು ಅಂತ ತಿಳಿಸಿಕೊಡ್ತೇನೆ. ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಇದು ಕೂಡ ಮಹಿಳೆಯರ ಖಾತೆಗಳಿಗೆ ಇಂದು ಜಮೆ ಆಗ್ತಾ ಇರುವಂತದ್ದು. ನೋಡಿ, ಇವಾಗ ಸಾಕಷ್ಟು ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ 2,000 ರೂಪಾಯಿ ಹಣ ಪಡೀತಾ ಇದ್ದೀರಾ. ಆದ್ರೆ ಇನ್ನು ಕೆಲವೊಂದಿಷ್ಟು ಮಹಿಳೆಯರು ಇಲ್ಲಿ 900 ರೂಪಾಯಿ ಹಣವನ್ನ ಪಿಂಚಣಿಯನ್ನ ಪಡಿತಾ ಇದ್ದೀರಾ ಅಂತಂದ್ರೆ ವಿಧವಾ ವೇತನ ಪಿಂಚಣಿಯನ್ನ ಪ್ರತಿ ತಿಂಗಳನ್ನು ಕೂಡ ಪಡಿತಾ ಇದ್ದೀರಾ. ಹಾಗಾಗಿ ಈ ತಿಂಗಳಿನ ವಿಧವಾ ವೇತನ ಇವತ್ತು ಜಮೆ ಆಗ್ತಾ ಇರುವಂತದ್ದು. ಅದು ಕೂಡ ಯಾರ್ಯಾರೆಲ್ಲ ವಿಧವಾ ವೇತನ ಪಡಿತಾ ಇದ್ದಂತಹ ಮಹಿಳೆಯರಿದ್ದಾರೆ ಅವರಿಗೆ ಗೃಹಲಕ್ಷ್ಮಿ ಯೋಜನೆಯ 4,000 ರೂಪಾಯಿ ಹಣ ಹಾಗೂ ಈ ಒಂದು ವೇತನ ಅಂದ್ರೆ ಪಿಂಚಣಿ ಬರೋಬ್ಬರಿ 900 ರೂಪಾಯಿ ಹಣ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗ್ತಾ ಇರುವಂತದ್ದು ವೀಕ್ಷಕರೇ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೇನೆ. ಹಾಗೆ ನೋಡಿ, ಇವಾಗ ಯಾರ್ಯಾರ ಬಳಿ ರೇಷನ್ ಕಾರ್ಡ್ಗಳಿದಾವೆ ನೀವೆಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕು. ಯಾಕಂತಂದ್ರೆ ನಮ್ಮ ಒಂದು ಕರ್ನಾಟಕದಲ್ಲಿನೇ ಸುಮಾರು 15 ಲಕ್ಷಕ್ಕೂ ಮೇಲೆ ಒಂದು ರೇಷನ್ ಕಾರ್ಡ್ಗಳನ್ನು ಡಿಲೀಟ್ ಮಾಡಿರುವಂಥದ್ದು ಸರ್ಕಾರ. ಹಾಗಾಗಿ ನಿಮ್ಮ ಒಂದು ರೇಷನ್ ಕಾರ್ಡನ್ನು ಕೂಡ ಸುಖ ಸುಮ್ಮನೆ ಡಿಲೀಟ್ ಮಾಡಲಾಗಿರುತ್ತೆ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆ ನೋಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಿಮಗೆ ಒಂದು ಒರಿಜಿನಲ್ ಇನ್ಫಾರ್ಮೇಶನ್ ತಗೊಂಡು ಸಿಗ್ತೇನೆ. ನೋಡಿ, ಯಾರಿನ್ನೂ ಕೂಡ ನಮ್ಮ ಒಂದು ವಾಟ್ಸ್ಆಪ್ ಗ್ರೂಪನ್ನು ಜಾಯ್ನ್ ಆಗಿಲ್ಲ ಅಂತಂದ್ರೆ ಕೆಳಗಡೆ ಲಿಂಕ್ ಇರುತ್ತೆ, ಪ್ರತಿಯೊಬ್ಬರು ಕೂಡ ಜಾಯ್ನ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ಗ್ರೂಪನ್ನು. ಹಾಗೆ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದಂತಹ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ತಗೊಂಡು ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ thank you.